ಮಾಜಿ ಸಂಸದ ಪ್ರತಾಪ್ ಸಿಂಹ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ನಿನ್ನೆ ರಾಜ್ಯಾಧ್ಯಕ್ಷರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ.
ಸರ್ ಈಗ ಸರ್ ಪ್ಯಾಲ್
ನಿಮ್ಮ
ಅವರ ಏನು ಹಿಂದಿನ ಒಂದು ಮೂರ್ನಾಲ್ಕು ತಿಂಗಳಿಂದ ಏನೇನು ಚಟುವಟಿಕೆಗಳು ಮಾಡ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ಇಲ್ಲಿ ಕಾರ್ಯಕರ್ತರು ಅದು ಇಷ್ಟಪಟ್ಟಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ. ಅವರು ಮಾಜಿ ಸಂಸದರಾಗಿ ಅದು ಕೂಡ ಒಂದು ಗೌರವ ಇದೆ ಆ ಸ್ಥಾನಕ್ಕೆ. ಪಕ್ಷದ ಒಂದು ಚೌಕಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಬೇಕಾಗಿದೆ. ನಾವು ಕೂಡ ಸಂಸದರಾಗಿ ಪಕ್ಷದ ನಿಲುವು ಮೂಲಕ ಪಕ್ಷದ ಒಂದು ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕಾಗಿದೆ. ಅದು ಬಹಳ ಸ್ಪಷ್ಟವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಕಾರ್ಯಕರ್ತರು ನೋವು ಆಗೇ ಆಗುತ್ತೆ. ಯಾಕಂದರೆ ಅವರು ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತಿರುವಂಥದ್ದು ಅವ್ರಿಗೆ ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾಗಿ. ನಾವು ರಾಜ್ಯದಲ್ಲಿ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದೀವಿ. ಅಧಿಕಾರ ಇಲ್ಲದೇ ಇರೋ ಸಮಯದಲ್ಲಿ ಇಂಥ ಒಂದು ಏನು ಒಗ್ಗಟ್ಟು ಪ್ರದರ್ಶನ ಆಗಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಸೊ ಈ ನಿಟ್ಟಿನಲ್ಲಿ ಈ ಕಾರ್ಯಕರ್ತರು ಇಂಥ ಬೇಡಿಕೆಗಳು ಕೊಟ್ಟಿದ್ದಾರೆ. ಮೇಲ್ ಏನು ನಮ್ಮ ರಾಜ್ಯ ಅಧ್ಯಕ್ಷರು ಇರ್ಬೋದು, ಆ ಒಂದು ನಾಯಕರು ಇರ್ಬೋದು, ಅವರು ತೀರ್ಮಾನ ತಗೋತಾರೆ.
ಸರ್ ಈಗ ಬೆಂಗಳೂರು
ಪಕ್ಷಕ್ಕೆ ಮುಜುಗರ ಏನೋ ಉಂಟಾಗಿದೆ ಸರ್?
ನೋಡಿ, ನಾವು ಎಲ್ಲ ಏಕತೆಗಾಗಿ ನಾವು ಎಲ್ಲರಲ್ಲೂ ಮನವಿ ಮಾಡೋದು, ಅವ್ರು ವಿನಂತಿ ಮಾಡೋದು ಯಾವಾಗಲೂ ಸಹ, ಇವತ್ತುವರೆಗೂ ಸಹ ನಾವು ಯಾರೇ ಇರಲಿ, ಪ್ರತಾಪ್ ಸಿಂಹ ಒಬ್ಬರೇ ಅಲ್ಲ, ಯಾರೇ ಇರಲಿ ಅವ್ರ ಜೊತೆ ಕೂತ್ಕೊಂಡು ಏನೇ ಸಮಸ್ಯೆ ಇದ್ದರೆ ಅದು ಬಗೆಹರಿಸ್ಬಿಟ್ಟು ನಾವು ಒಗ್ಗಟ್ಟಾಗಿ ಮುಂದುವರಿಯುವಂಥದ್ದು ನಾವೆಲ್ಲರೂ ಯಾವತ್ತೂ ಹೇಳೋದು. ಅದೇ ರೀತಿ ನಾವು ಸಹ ಮೈಸೂರಲ್ಲಿ ಮುಂದುವರಿತೀವಿ.
ಸರ್ ಈಗ ಬೆಂಗಳೂರು ಪ್ಯಾಲೇಸ್ ರಸ್ತೆ ಟಿ ಡಿ ಆರ್ ವಿಚಾರವಾಗಿ ಸುಪ್ರೀಂ ಕೋರ್ಟ್ನ ಅರ್ಜಿ ಹಾಕೋಕ್ಕೆ ಕ್ಯಾಬಿನೆಟ್ ಒಪ್ಪಿಗೆ ಆಗಿದೆ ಸರ್.
ನಮ್ಮ ಅರಮನೆ ವಿಚಾರದಲ್ಲಿ ನಾನು ಆಗಲೇ ಹೇಳಿದ್ದೀನಿ, ಅದು ಕಾನೂನಾತ್ಮಕವಾಗಿ ಮುಂದುವರಿಯುತ್ತೆ. ನಾನೇನು ಈ ಸಂಸದರ ದೃಷ್ಟಿಯಲ್ಲಿ ಅದಕ್ಕೇನು ನಾನು ಭಾಗವಹಿಸೋದಿಲ್ಲ. ನಮ್ಮ ತಾಯಿಯವರು ಅರಮನೆ ಕಚೇರಿ ಏನಿದೆ ಅದಕ್ಕೆ ಅವರು ನಿರ್ಣಯ ತಗೋತಾರೆ, ಅದೇ ಅದೇ ರೀತಿ ಅದು ಮುಂದುವರಿಯುತ್ತೆ.
ಅಲ್ಲ, ಪರ್ಟಿಕ್ಯುಲರ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಾಗ್ಲೇ ಆ ವಿಚಾರ ಟ್ರಿಗರ್ ಆಗುವಂಥದ್ದು.
ಅಂದ್ರೆ ಹೋರಾಟ
ಅರಮನೆ ಇದು ಸಮಸ್ಯೆಗಳು ಜಾಸ್ತಿ ನೀವು ಗಮನ ಹರಿಸ್ತಾ ಇರೋ ಕಾರಣಕ್ಕಾಗಿ ನಾವು ಕೂಡ ಇದು ರಾಜಕೀಯ ದೃಷ್ಟಿ, ರಾಜಕೀಯ ಒಂದು ವೃತ್ತ ಜೀವನ ಶುರುವಾಗಿದ ನಂತರ ಇದು ನಿರಂತರವಾಗಿ ನಡೀತಾ ಇರೋದು. ಇದೇನು ನಾವು ಸಂಸದರಾಗಿರೋ ಕಾರಣಕ್ಕಾಗಿ ಅವರು ಜಾಸ್ತಿ ಮಾಡ್ತಾ ಇದ್ದಾರೋ ಕಡಿಮೆ ಮಾಡ್ತಾ ಇರೋದು ಅಂತ ನಮಗೆ ನಿಜಕ್ಕೂ ಏನು ಅದೇ ಆ ರೀತಿಯ ಏನು ನಿಲುವಿಲ್ಲ. ಆದರೂ ಸಹ ಇದು ನಿರಂತರವಾಗಿ ಇಂಥ ಒಂದು ಕೇಸ್ಗಳು ಬರ್ತಾ ಇರುತ್ತೆ. ಸರ್ಕಾರದಿಂದ ನಮ್ಮ ವಿರುದ್ಧವಾಗಿ ಇಂಥ ಒಂದು ಏನು ನ್ಯಾಯಾಲಯದಲ್ಲಿರ್ಬೋದು, ಇಂಥ ಒಂದು ಏನು ನಮ್ಮ ಆಸ್ತಿಯನ್ನು ಅವರು ಸರ್ಕಾರಿ ಆಸ್ತಿ ಅಂತ ಕ್ಲೇಮ್ ಮಾಡುವಂಥದ್ದು ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ.
ಅಲ್ಲ, ಕಾಂಗ್ರೆಸ್ ಸರ್ಕಾರ ಬಂದಾಗಲೇ ಈ ಥರ ಜಾಸ್ತಿ ಆಗುತ್ತೆ ಅಂತ ತಮಗೆ ಇದೆಯಾ, ಅಥವಾ ಎಲ್ಲ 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 ಗೌರ್ಮೆಂಟ್ಗಳು ಆ ಥರ ಮಾಡಿದ್ದಾರೆ?
ಆ ಥರ ಏನಿಲ್ಲ. ಶುರುವಾಗಿದ್ದು ನೈಂಟೀಸಲ್ಲಿ. ಇದು ಮುಖ್ಯಮಂತ್ರಿ ಅವರು ಆವಾಗ ಜೆ ಡಿ ಎಸ್ ಅಲ್ಲಿದ್ದರು. ಅವರೇ ಈ ಏನು ಎರಡು ಭೂ ಏನು ಅಕ್ವಿಸಿಷನ್ ಆ್ಯಕ್ಟ್ಗಳು, ಮೈಸೂರು ಅರಮನೆ ಇರ್ಬೋದು, ಬೆಂಗಳೂರು ಅರಮನೆ ಇರ್ಬೋದು, ಅವರೇ ರಚನೆ ಮಾಡಿದ್ದು ಅಂತ ಎಲ್ಲರಿಗೂ ಗೊತ್ತಿದೆ. ಅಲ್ಲಿಗೆ ಅದು ನಿರಂತರವಾಗಿ ನಡೀತಾ ಇದೆ. ಒಂದೊಂದು ಸರ್ಕಾರ ಬಂದಾಗೆ ಅದು ಒಂದು ಸ್ವಲ್ಪ ಪರಿಹರಿಸಲಾಗ್ತಾ ಇತ್ತು, ಒಂದು ಸ್ವಲ್ಪ ಹಿನ್ನಡೆನೂ ಆಗ್ತಾಯಿತ್ತು. ಆದರೂ ಸಹ ನ್ಯಾಯಾಲಯದಲ್ಲಿ ಭಾಳ ಸ್ಪಷ್ಟವಾಗಿದೆ ಆದೇಶ, ಈ ಟಿ ಡಿ ಆರ್ ಕೊಡಲೇಬೇಕು ಅಂತ. ಅವರು ಅದೇನಾದರೂ ಅವರ ಏನು ನಿಲುವಿದೆ ಅವರು ತೀರ್ಮಾನ ಮಾಡ್ಕೊಂಡು ಅವ್ರು ಮುಂದುವರಿತಾರೆ. ಅದೆಲ್ಲನೂ ಕೂಡ ನಮಗೆ ಆದೇಶ ಬರೋದು, ನಮಗೆ ನಿರ್ದೇಶನ ಬರೋದು ನಮ್ಮ ಕೋರ್ಟಿಂದಾನೆ, ಸುಪ್ರೀಂ ಕೋರ್ಟಿಂದ.
ಅಲ್ಲ, ಅರಮನೆಯವರು ಟಾರ್ಗೆಟ್ ಆಗ್ತಾ ಇದ್ದಾರೆ.
ಇದೇನು ನಾನು ಬಂದಿರೋ ಕಾರಣಕ್ಕಾಗಿ ಅದು ಟಾರ್ಗೆಟ್ ಆಗ್ತಾ ಇಲ್ಲ. ಇದು ನಿರಂತರವಾಗಿ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಆಗ್ತಾ ಇರುವಂಥ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.